Hello friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆಯೇ ಇವಾಗ 9 ಗಂಟೆ ಆಯಿತು. ನಾನು ಇವಾಗಿಂದ ನನ್ನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾಷ್ಟ ಏನೂ ಮಾಡಿಲ್ಲ, ಬೇಗ ಇವಾಗ ಅಡುಗೆ ಮಾಡ್ಕೊಳ್ಬೇಕು. ನಾನಿಲ್ಲಿ ಅನ್ನಕ್ಕೆ ಇಟ್ಕೊಂಡಿದ್ದೀನಿ, ಪುಳಿಯೋಗರೆ ಮಾಡೋಣ ಅಂತ ಹೇಳಿ ಟೀ ಮಾಡಿದ್ದೀನಿ. ಟೀ ಬಿಸಿಗಿಟ್ಟಿದ್ದೀನಿ. ಏನು ಅಣ್ಣನ ಜೊತೆ ಮಲ್ಕೊಂಡಿದ್ಯಾ? ತಚ್ಚಬಿಡಿದ್ಯಾ ನೀನು? ಸರಿ ತಚ್ಚಿಬಿಡು, ಅಮ್ಮ ಕೊಡ್ತೀನಿ ಇವಾಗ, ತಚ್ಚಿಬಿಡು. ನೈಟ್ ಫುಲ್ ಮಳೆ ಬಂದಿದೆ. ಬಟ್ಟೆ ಎಲ್ಲ ಒಣಗಿ ಹಾಕಿದ್ದೀವಿ. ನಿನ್ನೆ ಒಗ್ದಿದ್ವಿ, ಬಟ್ಟೆ ಒಣಗಿರಲಿಲ್ಲ. ಇವಾಗ ಮತ್ತೆ ಬಿಸಿಲಿಗೆ ಹಾಕಿದ್ದೀನಿ. ಬಾ ಕುಟ್ಟಿ ಬಿಸಿಲು, ಬಾ ಬಾ ಬಾ, ಬೇಗ ಬಾ. ನಾನಿಲ್ಲಿ ಪುಳಿಯೋಗರೆ ಗೊಜ್ಜು ಮಾಡ್ಕೊಂಡಿದ್ದೀನಿ. ಇದಿವಾಗ ಎಷ್ಟು ಅನ್ನಕ್ಕೆ ಬೇಕು ಅಷ್ಟು ಕಲಿಸ್ಕೊಂಡು ಬಾಕಿದು ಫ್ರಿಜ್ಜಲ್ಲಿ ಇಡ್ತೀನಿ. ಒಂದೆರಡು ಟೈಮ್ ಆಗುತ್ತೆ. ನಮ್ಮ ಸ್ವೀಟ್ ಇದು ಫುಡ್ಡೆಲ್ಲ ತೊಗೊಂಡು ಬಂದಿದ್ದೀವಿ. ಇದೇನೋ ಫುಡ್ಡು ಅಂತ ತಿಂತಾ ಇದ್ದಾಳೆ ಇವಾಗ. ಆಮೇಲೆ ಇದು ಹಿಮಾಲಯ ಶಾಂಪು ಅವಳಿಗೆ. ಇದಕ್ಕೇ 1,500 ಆಯಿತು ಇಷ್ಟಕ್ಕೇ. ಇದೆಲ್ಲ ತಿನ್ನಲ್ಲ ಅವಳು, ತರಬೇಡ ಅಂತ ಹೇಳಿದ್ದೀನಿ, ಆದರೂ ಮರ್ತು ಬಿಟ್ಟು ತಂದುಬಿಟ್ಟಿದ್ದಾನೆ ಅವನು. ಇದು ತಿಂತಾಳೆ. ನಾನು ನಮ್ಮ ಮನೆಯವ್ರಿಗೆ ಊಟ ಕೊಟ್ಟು ಕಳ್ಸಾಯಿತು. ಇವಾಗ ಬೆಳಗ್ಗೆನೇ ಮನೆ ಕಸ ಎಲ್ಲ ಹೊಡೆದಾಗಿದೆ, ನೆಲ ಒರೆಸು ಆಗಿದೆ. ಇವತ್ತು ಬೇಗ ಬೇಗ ಕೆಲಸ ಆಯಿತು. ಹಾಗೆಯೇ ನೈಟಿಗೆ ಸಾಂಬಾರೆಲ್ಲ ಮಾಡಬೇಕು. ನೋಡೋಣ ಏನು ಮಾಡಬೇಕು ಅಂತ ಹೇಳಿ. ಸೊಪ್ಪು ಇದೆ, ಚಿಕನ್ ಇದೆ, ಮೀನಿದೆ. ಸೊ ಏನು ಕೇಳ್ತಾರೆ ಅದನ್ನು ಮಾಡಿಕೊಡ್ಬೇಕು. ಹಾಗೆ ಒಂದು ವಾರದಿಂದ ನಾನು ವೀಡಿಯೋನೇ ಹಾಕಿಲ್ಲ. ಯಾಕೆಂದರೆ ನಾನು ಮೊನ್ನೆ ಮಳೆ ಬಂತು ಅಂದ್ಬಿಟ್ಟು ನಮ್ಮ ಚಿಕ್ಕ ಮಗ ಏನೋ ಐಟಮ್ಸ್ ಎಲ್ಲ ತೊಗೊಂಡು ಬಂದಿದ್ದರು, ರೇಷನ್ ಎಲ್ಲ. ಸೊ ಅದನ್ನು ತರ್ಲಿಕ್ಕಂತ ಅವ್ನು ತಮಾಷೆ ಮಾಡ್ದೆ, ಕೆಳಗಡೆ ಬಾ ಅಂದ್ಬಿಟ್ಟು. ಇದು 4 ಫ್ಲೋರ್ ಇದೆ. ನಾನು ಕೆಳಗಡೆ ಹೋಗಿದ್ದಕ್ಕೆ ನನಗೆ ಕಾಲು ನೋವು ಅಂದರೆ ನಡೆಯೋಕ್ಕೂ ಬರೋಲ್ಲ, ಅಷ್ಟೊಂದು ಕಾಲು ನೋವು ಆಗಿದೆ ನನಗೆ. ಸೊ ಆದ್ದರಿಂದ ನಾನು ವೀಡಿಯೋನೂ ಮಾಡಿಲ್ಲ, ಸರಿಯಾಗಿ ಮನೇಲಿ ಕೆಲಸನೂ ಮಾಡಿಲ್ಲ. ಟ್ಯಾಬ್ಲೆಟ್ಸ್ ತೊಗೊಳೋದು, ಮಲ್ಕೊಳೋದು, ನನಗೊಂದು ಚೂರು ನಡೆಯೋಕ್ಕಾಗ್ತಾ ಇರಲಿಲ್ಲ, ಆ ಥರ ಕಾಲು ನೋವು ಆಗಿತ್ತು. ಸೊ ಅದರಿಂದ ನಾನೇನು ಮಾಡೇ ಇಲ್ಲ. 2-3 ದಿನ ಆಯಿತು ವೀಡಿಯೋ ಹಾಕಿಲ್ಲ ಅಂದ್ಬಿಟ್ಟು, ಒಂದು ವಾರನೇ ಆಯಿತು ವೀಡಿಯೋ ಹಾಕೇ ಇಲ್ಲ ನಾನು. ಸೊ ಅದಕ್ಕೋಸ್ಕರ ಇವತ್ತು ಮತ್ತೆ ನನ್ನ ಬ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಏನು ಮಾಡೋದು ಫ್ರೆಂಡ್ಸ್, ಹುಷಾರಿಲ್ಲ ಅಂತ ಹೇಳಿದ್ರೆ ಹೀಗೆ ಆಗುತ್ತೆ. ಆದರೆ ನಾನು ಕಷ್ಟ ಬಿದ್ದು ಎದ್ದು ನಿಲ್ಲೋಣ ಅಂತ ನಾನು ಯೋಚನೆ ಮಾಡ್ತೀನಿ, ಆದರೆ ನನ್ನ ಆರೋಗ್ಯ ಕೈ ಕೊಡ್ತಾನೆ ಇದೆ. ಇವಾಗ ನೋಡಿ, ಈ ಕೈಯಲ್ಲಿ ನಾನು ಫೋನ್ ಇಟ್ಕೊಂಡಿದ್ದೀನಿ, ಆ ಕೈ ಅಷ್ಟು ಬೇಗ ನೋವು ಬಂತು. ಪ್ರತಿಯೊಂದು ಕೆಲಸ ನಾನೇ ಮಾಡ್ಕೊಳ್ಬೇಕು. ಚಿಕ್ಕ ಪುಟ್ಟ ಹೆಲ್ಪ್ ಮಾಡಿಕೊಡ್ತಾರೆ, ಮಾಡಿಕೊಡೋಲ್ಲ ಅಂತ ಇಲ್ಲ. ನೀವು ನೋಡಿದಾಗೇ ನಮ್ಮ ಮನೆಯವರೆಲ್ಲ ಕೆಲಸನೂ ಮಾಡಿಕೊಡ್ತಾರೆ. ಅಡುಗೆ ಮಾತ್ರ ನಾನೇ ಮಾಡಬೇಕಾಗತ್ತೆ. ಸೊ ಅದರಿಂದ ಸ್ವಲ್ಪ ಕಷ್ಟ ಆಗುತ್ತೆ. ಇವಾಗ ನೋಡಿ, ಈ ಕೈ 5 ನಿಮಿಷದಲ್ಲೇ ನೋವು ಬಂದೋಯ್ತು. ಹಾಗೆಯೇ ಇವಾಗೇನು ಕೆಲಸ ಇಲ್ಲ ನನಗೆ, ಇನ್ನೊಂದು 4 ಗಂಟೆ ತನಕ ಏನೂ ಕೆಲಸ ಇಲ್ಲ. 4 ಗಂಟೆ ಮೇಲೆ ಮತ್ತೆ ಅಡುಗೆ ಸ್ಟಾರ್ಟ್ ಮಾಡ್ಕೊತೀನಿ, ಸ್ನಾನ ಮಾಡಬೇಕು, ಹಾಗೆ ಎಲ್ಲ ಕೆಲಸಗಳಾಗತ್ತೆ. ನಿನ್ನೆ ಕೂಡ ನಮ್ಮ ಮನೆಯವ್ರ ಮನೆಯಲ್ಲಿದ್ದರು, ಪಾಪ ಅವ್ರಿಗೂ ಕೈಕಾಲು ನೋವು, ಅವ್ರು ಯಾರ ಹತ್ರ ಹೇಳ್ಕೊಳ್ತಾರಲ್ವ, ಪ್ರತಿಯೊಂದು ಕೆಲಸ ಅವರೂ ಮಾಡಬೇಕು, ನನಗೂ ಈ ಕಡೆ ಹೆಲ್ಪ್ ಮಾಡಬೇಕು. ನಿನ್ನೆ ತರಕಾರಿ ಎಲ್ಲ ತೊಗೊಂಡು ಬಂದಿದ್ರು ನಮ್ಮ ಮನೆಯವರು. ಅಷ್ಟೊಂದು ಪ್ರಾಬ್ಲಮ್ ಆಗುತ್ತೆ, ಏನು ಮಾಡೋದು? ನೀವೆಲ್ಲ ಸಪೋರ್ಟ್ ಮಾಡಿ ಪ್ಲೀಸ್. ಓಕೆ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ. ಇವಾಗ ಹೆಲ್ತ್ ಪ್ರಾಬ್ಲಮ್ ಇನ್ನೊಂದು ಟೆನ್ಷನ್ನು ಅಂತ ಅಂದರೆ, ನಮ್ಮ ದೊಡ್ಡ ಮಗ ಕೆಲ್ಸಕ್ಕೆ ಹೋಗಲ್ಲ, ಅವನದೊಂದು ಕಿರಿಕಿರಿ, ಅವನದೊಂದು ನನಗೆ ಟೆನ್ಷನು. BP sugar ಎಲ್ಲ ಇರೋದ್ರಿಂದ ನನಗೆ ಹೈಪರ್ ಟೆನ್ಷನ್ ಅಂತ BP. So ನನಗೆ ಒಂಚೂರು ಏನು ಹೇಳೋಕೆ ತಡ್ಕೊಳಕ್ಕಾಗಲ್ಲ. ನನಗೆ ಏನೇನೋ ಬೇಜಾರುಗಳ ಮಾತೆಲ್ಲ ಹೇಳಿದ್ರೆ ನನಗೆ ಖಂಡಿತ ನಂಗೆ ತಡ್ಕೊಳಕ್ಕಾಗಲ್ಲ. ನಾನು ಎಲ್ಲ ಸಿಕ್ಕಾಪಟ್ಟೆ ಮಾತಾಡ್ತೀನಿ, ಅವನಂತೂ ನನಗಿಂತ ಡಬ್ಬಲಾಗಿ ಮಾತಾಡ್ತಾನೆ ಅವನು. ಅವಾಗ ಮನೇಲಿ ಈ ಥರ ಟೆನ್ಷನ್ಗಳು ಬೇರೆ.
ನೋಡಿ ಫ್ರೆಂಡ್ಸ್, ನಾನೆಲ್ಲ ಕೆಲಸ ಮಾಡ್ಕೊತೀನಿ, ಪ್ರತಿಯೊಂದು ಎಲ್ಲ ಮಾಡ್ತೀನಿ. ಈ ಥರ ಊಟ ಬೇಡ ಅಂತ ಹೇಳಿದ್ರೆ ಆ ಥರ ಊಟ ಮತ್ತೆ ರೆಡಿ ಮಾಡಿಕೊಡ್ತೀನಿ. ಒಬ್ನಿಗೆ ಕಾಫಿ ಬೇಡ, ಒಬ್ನಿಗೆ ತಿಂಡಿ ಬೇಡ, ಒಬ್ನಿಗೆ ಅದು ಬೇಡ, ಒಬ್ನು ಪೂರಿ ತಿನ್ನಲ್ಲ, ಒಬ್ನು ಚಪಾತಿ ತಿನ್ನಲ್ಲ. ಪ್ರತಿ ಒಂದು ಅವ್ರಿಗೆ ಬೇಕಾಗಿದ್ದು ಮಾಡಿಕೊಡ್ತೀನಿ. ಕಾಫಿಗೆ ಸ್ವಲ್ಪ ನೀರು ಹಾಕಬಾರ್ದು, ಹಾಲಿಗೆ ಸ್ವಲ್ಪ ನೀರು ಹಾಕಬಾರ್ದು. ಎಷ್ಟೊಂದು ಟೆನ್ಷನ್ನು ಅಂದರೆ ನನಗೆ ಹುಚ್ಚಿಡ್ದಂಗೆ ಆಗಿಬಿಡುತ್ತೆ. ನಾನು ಯಾಕಾದರೂ ಬದುಕಿದ್ದೀನಪ್ಪ ಅನಿಸ್ಬಿಡುತ್ತೆ. ನಮ್ಮ ಮನೆಯವರಿಗೋಸ್ಕರ ನಾನೆಲ್ಲ ಕಷ್ಟ ಸಹಿಸ್ಕೊಂಡು ಇದ್ದೀನಿ. ನಿಮ್ಮ ಹತ್ರ ಎಲ್ಲ ಹೇಳ್ಕೊತಾ ಇದ್ದೀನಿ, ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ, ಏನು ಈ ಥರ ಎಲ್ಲ ಹೇಳ್ಕೊತಾಳೆ ಅಂತ ಹೇಳಿ. ನನಗೆ ಇವಾಗ ಒಂಥರ ಅನಿಸ್ಬಿಟ್ಟಿದೆ, ನೀವು ನನ್ನ ಫ್ಯಾಮಿಲಿಗಳು ಅಂತ ಅಂದ್ಕೊಂಡು ನಿಮ್ಮ ಹತ್ರ ಎಲ್ಲ ಹೇಳ್ಕೊತೀನಿ. ನಾನು ಊಟ ತಗೊಂಡು ಹೋದ, ಗಾಡಿ ಇಲ್ಲ, ಗಾಡಿ ಬಟ್ಟೆ ತೆಗಿಬೇಕು, ಇನ್ನೂ ಒಂದು ಸ್ವಲ್ಪ ಒಣಗಲಿ ಅಂದ್ಬಿಟ್ಟು ಬಿಟ್ಟಿದ್ದೀನಿ. ಪ್ರಪಂಚದಲ್ಲಿ ಕಷ್ಟ ಇಲ್ಲದೆ ಇರೋರು ಯಾರೂ ಇಲ್ಲ, ಸುಖ ಒಂದೇ ಅನುಭವಿಸೋರು ಯಾರೂ ಇಲ್ಲ. ಎಂಥ ಕೋಟ್ಯಾಧಿಪತಿಗಾದ್ರೂ ಅವನ ಕಷ್ಟ ಅವನಿಗಿದ್ದೇ ಇರುತ್ತೆ. ಆದರೆ ಈ ಥರ ಒಂದು ಹಿಂಸೆ, ಅನ್ನ ಹೇಳ್ತಾರಲ್ವ, ಅನ್ನ ನೀರು ಕುಡ್ಕೊಂಡಾದ್ರು ನೆಮ್ಮದಿಯಾಗಿರ್ಬೋದು, ಟೆನ್ಷನ್ ಒಂದು ಮಾತ್ರ ಇರಬಾರ್ದು ಅಂತ. ಹಂಗಾಗ್ಬಿಟ್ಟಿದೆ ನಮ್ಮ ಪರಿಸ್ಥಿತಿ ಇವಾಗ. ಆನ್ಲೈನಿಂದ ಆರ್ಡರ್ ಮಾಡಿಕೊಂಡು ತರಕಾರಿ ಎಲ್ಲ ತೊಗೊಂಡು ಬಂದಿದ್ದೀನಿ. ನಾನು ಬಂದಿಲ್ಲ, ತರಕಾರಿ ಆರ್ಡರ್ ಮಾಡಿದ್ದೆ, ಬಂದಿದೆ. ಈ ಕಡೆ ಬಾ ಅಮ್ಮ, ಬಂದರೆ ಈ ಕಡೆ ಬಾ ಹಂಗೆ. ಕ್ಯಾರೆಟು, ಇದು ಸೊಪ್ಪು, ಪುದೀನ, ಟೊಮೊಟೊ, ಲಿಂಬೆಹಣ್ಣು, ಪಾಲಕ್ ಸೊಪ್ಪು, ಚಿಪ್ಸ್ಗಳು, ಅದು ಜ್ಯೂಸು, ಇಷ್ಟೇನ ಆರ್ಡ್ರ್ ಮಾಡಿದ್ದೆ. ಇನ್ನು ಏನು ಟೊಮೊಟೊ ಸಾಸು. ತರಕಾರಿ ತರಲಿಕ್ಕೆ ಯಾರೂ ಹೋಗಲಿಕ್ಕೆ ಇಲ್ಲ, ಅದಕ್ಕೋಸ್ಕರ ಆರ್ಡ್ರ್ ಮಾಡಿದ್ದೆ, ಬಂದಿದೆ ಎಲ್ಲ. ಇವಾಗ ಟೈಮ್ 5:30 ಆಯಿತು. ಮಳೆ ನೋಡಿ.
ಮಳೆ ಬರ್ತಾ ಇದೆ. ನಮ್ಮ ದೊಡ್ಡ ಮಗ ಅಂಗಡಿಗೆ ಹೋಗಿದ್ದಾನೆ. ಸ್ವೀಟ್ ಈ ಕಡೆ ಬಾ, ಕಾಲು ಕಾಲು ಚಿ, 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 ಚಿ. ಕಸ ಎಲ್ಲ ಹೊಡೆದಾಯ್ತು, ಟೀ ಮಾಡಬೇಕು, ಹಾಲು ತಗೊಬರೋಣ ಅಂತ ಹೋದ ಅವನು. ನೋಡಿದ್ರೆ ಜೋರಾಗಿ ಮಳೆ ಬಂದಿದೆ. ಮನೆಗೆ ರೇಷನ್ ಎಲ್ಲ ತೊಗೊಂಡು ಬಂದ್ವಿ, ಅದನ್ನೆಲ್ಲ ಹಾಕಿಡ್ತಾ ಇದ್ದೀವಿ. ನಾನು ತಂದಿಲ್ಲ, ನಮ್ಮ ಮಗ ತಗೊಂಡು ಬಂದ. ಸೊ ಇದನ್ನೆಲ್ಲ ಹಾಕಿಡ್ತಾ ಇದ್ದೀನಿ. ನಾನಿಲ್ಲಿ ಟೀಗೆ ಇಟ್ಕೊಂಡಿದ್ದೀನಿ. ಹಾಗೆಯೇ ಚಿಕನ್ ಬಿರಿಯಾನಿ ಮಾಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಟೀ ಮಾಡಿಬಿಟ್ಟು ಆಮೇಲೆ ಮಾಡ್ತೀನಿ. ಬಿರಿಯಾನಿಗೆಲ್ಲ ಹಾಕಿದ್ದೀನಿ ಈರುಳ್ಳಿ, ಚಕ್ಕೆ, ಲವಂಗ, ಏಲಕ್ಕಿ, ಪಲಾವ್ ಎಲೆ. ಇಲ್ಲಿ ಚಿಕನ್ ಹಾಕ್ಕೊಂಡಿದ್ದೀನಿ. ಇದನ್ನ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ ಮಸಾಲ. ಇದು ಮೊಬೈಲಲ್ಲಿ ಇಟ್ಟು ವಿಡಿಯೋ ಮಾಡೋಕ್ಕಾಗಲ್ಲ, ಅದಕ್ಕೆ ಮೇಲೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಮಸಾಲ ಎಲ್ಲ ಹಾಕಿ ಚೆನ್ನಾಗಿ ಒಂದೇ 5 ನಿಮಿಷ ಮಿಕ್ಸ್ ಮಾಡ್ಕೊತೀನಿ. ಆಮೇಲೆ ಅಕ್ಕಿ ತೊಳೆದು ಹಾಕ್ತೀನಿ. ಇದಕ್ಕೆ ಅಕ್ಕಿ ಹಾಕಿದ್ದೀನಿ. ಇವಾಗ ಕುಕ್ಕರ್ ವಿಷಲ್ ಆಗ್ತಾ ಇಲ್ಲ ಅಲ್ವಾ, ಅದಕ್ಕೋಸ್ಕರ ನಾನು ಇಡ್ಲಿ ಪಾತ್ರೆಯಲ್ಲೇ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಸ್ವಲ್ಪ ಚಿಕನ್ ಗ್ರೇವಿನೂ ಮಾಡ್ಕೊತಾ ಇದ್ದೀನಿ. ಆಲೂಗಡ್ಡೆ ಹಾಕಿದ್ದೀನಿ ಅದಕ್ಕೆ. ಬಿರಿಯಾನಿ ರೆಡಿ ಆಗ್ತಾ ಇದೆ, ಇನ್ನೊಂದು 10 ಮಿನಿಟ್ಸಲ್ಲಿ ಆಗೋಗುತ್ತೆ. ಬಿರಿಯಾನಿ ರೆಡಿ ಆಯಿತು. ಇಲ್ಲಿ ಗ್ರೇವಿ ರೆಡಿ ಆಗ್ತಾ ಇದೆ. ಮಳೆ ಬರ್ತಾ ಇದೆಯಾ? ಹೊರಗಡೆ ಫುಲ್ ಮಳೆ. ನೀನು ಕಾಣಲಿಲ್ಲ, ನೀನು ಕಾಣಲಿಲ್ಲ.
ನಾನು ಅಡ್ಡ ಬಂದೆ.
ನಮ್ಮನೆಯವ್ರು ಇನ್ನೂ ಬರೋದು 8:30 ಆಗುತ್ತೆ. ಯಾವುದು ಇವಾಗ ಟೈಮ್ ಎಷ್ಟಾಯಿತು ಅಂತಲೇ ಗೊತ್ತಿಲ್ಲ ನನಗೆ. ಟೈಮ್ ಇವಾಗ 8 ಗಂಟೆ ಆಯಿತು. ಇದಕ್ಕೊಂದು ಮಸಾಲ ಹಾಕ್ಬೇಕು ಇವಾಗ.
ಮಳೆ ಇನ್ನೂ ಬಿಟ್ಟಿಲ್ಲ. ನಮ್ಮ ಯಜಮಾನ್ರು ಬರೋದನ್ನ ವೆಯ್ಟ್ ಮಾಡ್ತಾ ಇದ್ದೀನಿ. ಅವ್ರಿಗೆ ಫೋನ್ ಮಾಡಿದ್ದೆ, ಫೋನ್ ಎತ್ತುತ್ತಾ ಇಲ್ಲ. ಯಾಕಂದರೆ ಇಲ್ಲಿ ಕೆಳಗಡೆ ಲೈಟ್ ಇಲ್ಲ. ಮೊನ್ನೆ ಅದು ಒಂದು ಹಾವು ಹೋಗ್ತಾ ಇತ್ತು ಅಲ್ಲಿ ಕೆಳಗಡೆ. ಸೊ ಬಿಲ್ಡಿಂಗ್ ಕೆಳಗಡೆ ಇಲ್ಲಿ. ಅದಕ್ಕೋಸ್ಕರ ಕಾಲ್ ಮಾಡಿದೆ, ಅವರಲ್ಲಿ ಬರುವಾಗ ಮೊಬೈಲ್ ಲೈಟ್ ಹಾಕ್ಕೊಂಡು ಬನ್ನಿ ಅಂತ. ಮೊನ್ನೆ ಒಂದು ಹುಡುಗ ಹೋಗ್ತಾ ಇದ್ದ, ಅವನ ಕಾಲು ಕೆಳಗಡೆನೆ ಹಾವು ಹೋಗ್ತಾಯಿತ್ತು. ನಾವು ಕೂಗಿದ್ವಿ, ಕೆಳಗಡೆ ಹಾವು ನೋಡು ಅಂದ್ಬಿಟ್ಟು. ಸೊ ಅದರಿಂದ ನಮ್ಮ ಮನೆಯವರು ಫೋನ್ ಮಾಡಿ ಹೇಳಿದೆ, ಮೊಬೈಲ್ ಲೈಟ್ ಬಿಟ್ಕೊಂಡು ಬನ್ನಿ ಅಂದರೆ ಅವ್ರ ಫೋನ್ ಎತ್ತುತ್ತಾ ಇಲ್ಲ.
ಎಲ್ಲಿ ಇದೆಯಲ್ಲ, ಅಲ್ಲಿ ಇದೆಯಲ್ಲ.
ನಮ್ಮ ಮನೆಯವ್ರು ಇವಾಗ ಬಂದರು.
ನೋಡು, ಅಲ್ಲಿ ಇದೆಯಲ್ಲ.
ನೆನ್ಕೊಂಡು ಬಂದ್ರಾ? ಮಳೆ ಬರ್ತಾ ಇತ್ತಾ?
ಇಲ್ಲ ಇಲ್ಲ, ಮಳೆ ಬರ್ತಾ ಇಲ್ಲ. ಹ್ಮ್, ಸರಿ.
ನಮ್ಮನೆ ಸ್ನಾನ ಮಾಡ್ಕೊಂಡು ಬಂದರು. ಇಲ್ಲಿ ಟೀ ಇದೆ ನೋಡ್ರಿ, ಟೀ. ನಮ್ಮದೆಲ್ಲ ಊಟ ಆಯಿತು. ನಮ್ಮ ಮನೆಯವರು ಹಾಸಿಗೆ ಹಾಕ್ತಾ ಇದ್ದಾರೆ. ಓಕೆ ಫ್ರೆಂಡ್ಸ್, ನಮ್ಮದೆಲ್ಲ ಊಟ ಆಯಿತು. ನಾನು ಇವಾಗ ಟ್ಯಾಬ್ಲೆಟ್ಸ್ ತಿಂದ್ಕೊಂಡು ಮಲ್ಕೊಳಕ್ಕೆ ಬಂದಿದ್ದೀನಿ. ನಮ್ಮ ಮನೆಯವರು ಹಾಸಿಗೆ ಹಾಕ್ಕೊಟ್ಟು ಹೋಗಿದ್ದಾರೆ. ನನ್ನ ವೀಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಮರೀದಿನ ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟು. ಪ್ಲೀಸ್ ಸಪೋರ್ಟ್ ಮಾಡಿ. Okay friends, good night.